ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಿರುವ ಟಾಪ್ ಧಾರಾವಾಹಿಗಳ ಪೈಕಿ ಕರಿಮಣಿ ಕೂಡ ಒಂದು. ಇತ್ತೀಚೆಗಷ್ಟೇ ಆರಂಭವಾದ ಕರಿಮಣಿ ಧಾರಾವಾಹಿ ಕನ್ನಡಿಗರ ಮನೆ ಮಾತಾಗಿದೆ. ಕಥಾನಾಯಕ ಕರ್ಣ ಹಾಗೂ ನಾಯಕಿ ಸಾಹಿತ್ಯ ಪಾತ್ರಗಳು ವೀಕ್ಷಕರಿಗೆ ಇಷ್ಟವಾಗಿದೆ. Karimani Serial ಸದ್ಯ ಮಹತ್ವದ ಮೈಲಿಗಲ್ಲು ತಲುಪಿದೆ. ಹೌದು, ಕರಿಮಣಿ ಧಾರಾವಾಹಿ ಬರೋಬ್ಬರಿ ನೂರು ಸಂಚಿಕೆಗಳನ್ನು ಪೂರ್ಣಗೊಳಿಸಿದೆ. ಇದೇ ಖುಷಿಯಲ್ಲಿ ಹೀರೋ ಕರ್ಣ ಪಾತ್ರಧಾರಿ ಅಶ್ವಿನ್ ಯಾದವ್ ಇನ್ಸ್ಟಾಗ್ರಾಂನಲ್ಲಿ ಲಾಂಗ್ ಪೋಸ್ಟ್ ಹಂಚಿಕೊಂಡಿದ್ದಾರೆ. ಮೊದಲು ಕರಿಮಣಿಯ ಕರ್ಣನ ಪಾತ್ರದ ಅವಕಾಶ ನನಗೆ ಬಂದಾಗ ಬಹಳ ಖುಷಿಯಿಂದ ಒಪ್ಕೊಂಡೆ. ಆದರೆ ನೀವು ನನ್ನನ್ನು ಒಪ್ತೀರೋ ಇಲ್ವೋ ಅನ್ನುವ ಭಯ ಮಾತ್ರ ನನಗೆ ಪ್ರತಿದಿನವೂ ಕಾಡ್ತಿತ್ತು. ಆ ಭಯದಿಂದಲೇ ನಾನು ಪ್ರತಿದಿನ ಶೂಟಿಂಗ್ ಸೆಟ್ಗೆ ಹೋಗ್ತಿದ್ದೆ. ಆದರೆ ಸಂಚಿಕೆಗಳು ಕಳೆಯುತ್ತಾ ನೀವು ನನ್ನನ್ನು ಒಪ್ಪೋದಷ್ಟೇ ಅಲ್ಲದೆ ಅಪ್ಪಿಕೊಂಡು ನಿಮ್ಮ ಮನಸ್ಸುಗಳಲ್ಲಿ ನನಗಾಗಿ ಒಂದು ಪುಟ್ಟ ಜಾಗವನ್ನು ಮಾಡಿಕೊಟ್ಟಿದ್ದೀರಿ. ಇದಕ್ಕೆ ನಾನು ಸದಾ ಚಿರಋಣಿ. ನನ್ನಿಂದ ಏನಾದರೂ ಸಣ್ಣ ಪುಟ್ಟ ತಪ್ಪುಗಳಾದಲ್ಲಿ ದಯವಿಟ್ಟು ಕ್ಷಮಿಸಿ ಹಾಗೂ ನನ್ನಿಂದ ಏನಾದರೂ ಸಣ್ಣ ಪುಟ್ಟ ತಪ್ಪುಗಳಾಗಿದ್ದಲ್ಲಿ ದಯವಿಟ್ಟು ಕ್ಷಮಿಸಿ ಹಾಗೂ ನಟನೆಯ ಈ ದಾರಿಯಲ್ಲಿ ನಾನು ಸಾಗುವ ದಾರಿ ಇನ್ನೂ ತುಂಬಾ ದೂರ ಇದೆ. ನಿಮ್ಮ ಮನೆ ಮಗನಂತೆ ದಯವಿಟ್ಟು ಕೈ ಹಿಡಿದು ಪ್ರೀತಿಯಿಂದ ನನ್ನನ್ನು ನಡೆಸಿ. ಲವ್ you all, ಇಂತಿ ನಿಮ್ಮ ಕರ್ಣ ಅಶ್ವಿನ್ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಬರೆದುಕೊಂಡಿದ್ದಾರೆ ನಟ ಅಶ್ವಿನ್ ಯಾದವ್.